Thank you, thank you.
ತುಂಬ ಖುಷಿ ಆಗ್ತಾ ಇದೆ ಎಲ್ಲರೂ ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬಂದಿದ್ದಕ್ಕೆ. Firstly, thank you, Ashwini ma'am, for being here today. Ashwini ma'am has journeyed with us from the beginning and finally ನಮ್ಮ ಟ್ರೇಲರ್ ಲಾಂಚ್ಗೂ ಕೂಡ ಬಂದಿದ್ದಾರೆ. Her unending support and love for the team means a lot to us. So thank you, ma'am. Also to all ನಮ್ಮ ಮೀಡಿಯಾ ಟೀಮ್ ಮತ್ತು ನಮ್ಮ ಟೆಕ್ನಿಕಲ್ ಟೀಮ್, ಇವತ್ತು ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. So of course, Unlock Raghava, ನಮ್ಮ ಸಿನಿಮಾ Unlock raghava Feb 7ಗೆ release ಆಗ್ತಾ ಇದೆ. We have put a lot of effort into making this film and finally release ಆಗ್ತಾ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಫೆಬ್ 7ಗೆ Unlock raghava release ಆಗ್ತಾ ಇದೆ. ಫೆಬ್ 14ಗೆ ನನ್ನ ಇನ್ನೊಂದು ಕನ್ನಡ ಸಿನಿಮಾ Bhuvanam gaganam ಕೂಡ ರಿಲೀಸ್ ಆಗ್ತಾ ಇದೆ. As an actor, I think that's a huge, huge blessing. Also ನಮ್ಮ ಟೀಮ್ ಬಗ್ಗೆ ಹೇಳಬೇಕಂದ್ರೆ, Deepak sir narrated this film to me 2 years ago. ನನಗೆ ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ, ಸಾಧು ಸರ್ ಪೋರ್ಷನ್ಸ್, ನನ್ನ ಪೋರ್ಷನ್ಸ್ಗಿಂತ ಜಾಸ್ತಿ ಸಾಧು ಸರ್ ಪೋರ್ಷನ್ಸ್ ಕೇಳ್ಕೊಂಡು I was like, ನಾನು ಈ ಸಿನಿಮಾ ಮಾಡ್ತೀನಿ ಅಂತ, because sir portions ಎಷ್ಟು ಚೆನ್ನಾಗಿ ಸತ್ಯ ಸರ್ ಬರ್ದಿದ್ದಾರೆ ಅಂತೆ. I truly, truly fell in love with Sadhu sir's portions, and I think ನಗ್ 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 ನಗು I was like, "Sir, ನನಗೆ ಈ ಸಿನಿಮಾ ಮಾಡಲೇಬೇಕು." And I immediately said yes. I didn't even take time. I said, ನಾನು ಈ ಸಿನಿಮಾ ಮಾಡ್ತೀನಿ ಅಂತ. And it's of course been a journey ever since. And of course, visuals ನೋಡುವಾಗ ನಿಮ್ಗೆ ಗೊತ್ತಾಗುತ್ತೆ that it is technically a very sound film. ನಾವು ಆ್ಯಕ್ಚುಲಿ ಚಿತ್ರದುರ್ಗನಲ್ಲಿ ನಾವು ಶೂಟ್ ಮಾಡಿದ್ವಿ. ಈ ಸಾಂಗ್ ಕೂಡ, Raghava raghava song, ಆ ಬಿಸಿಲಲ್ಲಿ we shot for so many hours, and I think the team requires a huge round of applause, ಯಾಕಂದರೆ ಆ ಬಿಸಿಲಲ್ಲಿ ಶೂಟ್ ಮಾಡೋದು is not easy. Not just Milind and I, but ಎಲ್ಲರೂ ಆ ಎಕ್ವಿಪ್ಮೆಂಟ್ ತಗೊಂಡು ಅಷ್ಟು ದೂರ ಹೋಗೋದು, and we have to climb a fort to take all of these equipments with the gimbal and with the cameras. It was really difficult, but I think finally ನಾವು ವಿಜುವಲ್ಸ್ ನೋಡುವಾಗ ನಮ್ಗೆ ಗೊತ್ತಾಗುತ್ತೆ that it definitely is team work. Even makeup, my makeup was melting, but to have somebody come and touch your make and please support ಮಾಡಿ. ಎಲ್ಲರೂ ಥಿಯೇಟರ್ಸ್ಗೆ ಬನ್ನಿ, ನಮ್ಮ ಸಿನಿಮಾ ನೋಡಿ. ಇಷ್ಟ ಆದರೆ ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬನ್ನಿ, ಸಿನಿಮಾ ನೋಡಿ.
Thank you so much. I'm actually running a little late. ನನಗೆ ಕೇರಳ ಹೋಗಬೇಕು. I have a flight to catch, so ಹಾಗಾಗಿ I'm rushing my words. But thank you so much for being understanding and patient with us and the team. Thank you so much. See you on the 7th of February.
ಹಾ, Okay, ಫ್ಲೈಟ್ಗಿಂತ ಸ್ಪೀಡಾಗಿ ಬಂದ್ರು ಇವರು. ಎಸ್ ರೇಚಲ್, ಆಲ್ರೆಡಿ ನೀವು ನಿಮ್ಮ ಅಭಿನಯದ ಮೂಲಕ ನಮ್ಮ ಕರ್ನಾಟಕ Unlock raghava ಚಿತ್ರತಂಡ ನಮ್ಮ ಜೊತೆಗಿದೆ. ಇಡೀ ಚಿತ್ರತಂಡದ ಪರಿಶ್ರಮ February 7ನೇ ತಾರೀಕು ತೆರೆ ಮೇಲೆ ಬರುತ್ತೆ. ಹಾಗಾಗಿ ಎಲ್ಲ ಕನ್ನಡಿಗರು ನಿಮ್ಮ ಪ್ರೀತಿಯನ್ನ ಚಿತ್ರರಂಗಕ್ಕೆ ಹೋಗಿ, ಚಿತ್ರಮಂದಿರಕ್ಕೆ ಹೋಗಿ ತೋರಿಸ್ಬೇಕು ಅನ್ನೋದು ನಮ್ಮ ಆಸೆ. ಇಡೀ ಚಿತ್ರ ತಂಡಕ್ಕೆ ಹಾರ್ಟ್ಲಿ ಆಲ್ the best ಅನ್ನ ಹೇಳ್ತಾ ಇದೀವಿ. February 7ನೇ ತಾರೀಕು.
ನನ್ನ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನನ್ನ ಸಿನಿಮಾ Unlock raghava February 7ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಸಿನಿಮಾದ ಮೇಲೆ ಇರಲಿ ಅಂತ ಕೇಳ್ಕೊಂತ, ದಯವಿಟ್ಟು ಟೈಮ್ ತೊಗೊಂಡು ಬಿಡುವು ಮಾಡ್ಕೊಂಡು ಈ ಹೊಸ ಕಲಾವಿದನಿಗೆ ಪ್ರೋತ್ಸಾಹ ನೀಡೋದಕ್ಕೆ ಚಿತ್ರಮಂದಿರಕ್ಕೆ ಬನ್ನಿ. Thank you.
ಇದೀಗ ನಮ್ಮ ಸಿನಿಮಾ ತಂಡದ ಕಲಾವಿದರು ಹಾಗೂ ಟೆಕ್ನಿಷಿಯನ್ಸ್ ಒಂದು ಗ್ರೂಪ್. ಇದೀಗ ನಮ್ಮ Unlock raghava ಸಿನಿಮಾ ತಂಡದ ಒಂದು ಗ್ರೂಪ್ ಫೋಟೋ.